ಪ್ರಾರ್ಥನೆ ಮಾಡಿಕೊಳ್ಳೋಣ. ಮಹಾಪರಿಶುದ್ಧನಾಗಿರ್ತಕ್ಕಂಥ ನಮ್ಮ ಪರಲೋಕದ ತಂದೆಯಾಗಿರುವ ದೇವರೇ, ನಿಮಗೆ ವಂದನೆಗಳು ಸ್ತೋತ್ರಗಳನ್ನು ಸಮರ್ಪಿಸುತ್ತೇವೆ ತಂದೆ. ತಂದೆಯಾಗಿರುವ ದೇವರೇ, ಮತ್ತೊಂದು ಆವೃತ್ತಿ ನಿಮ್ಮ ಸುವಾರ್ತೆಯನ್ನು ಮಾಡುವುದಕ್ಕೆ ಒಳ್ಳೆಯ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ನಿಮ್ಮ ಕೃತಜ್ಞತೆಗಳು ಸ್ತೋತ್ರಗಳು ತಂದೆ. ಅಯ್ಯ, ನಿಮ್ಮ ಮಾತನ್ನು ತಿಳಿಸುವಾಗ ನಿಮ್ಮ ಪರಿಶುದ್ಧಾತ್ಮನ ಸಹಾಯವನ್ನು, ಜ್ಞಾನವನ್ನು, ಜ್ಞಾಪಕ ಶಕ್ತಿಯನ್ನು ದಯಪಾಲಿಸ್ರಿ. ಹೇಳುವಂಥ ನಾನಲ್ಲ, ನೀನೇ ನನ್ನೊಟ್ಟಿಗೆ ಇದ್ದುಕೊಂಡು ತನ್ನ ಮಕ್ಕಳೊಟ್ಟಿಗೆ ನೀನೇ ಮಾತಾಡಬೇಕಂತ ಹೇಳಿ ನಾನು ಪ್ರಾರ್ಥಿಸ್ತಂದು. ಕೇಳುವಂಥ ನಿನ್ನ ಮಕ್ಕಳು ಜಾಗ್ರತೆಯಿಂದ ನಿನ್ನ ಮಾತನ್ನು ಕೇಳಿ ಸತ್ಯ ಯಾವುದು ಅಸತ್ಯವನ್ನು ಗ್ರಹಿಸಿಕೊಳ್ಳುವಂಥ, ಆಲೋಚಿಸುವಂಥ ಒಳ್ಳೆಯ ಮನಸ್ಸನ್ನು ದಯಪಾಲಿಸ್ರಿ. ತಂದೆಗಿರುವ ದೇವರು, ಎಲ್ಲರೂ ನಿಮ್ಮ ಮಾತುಗಳನ್ನು, ನಿಮ್ಮ ವಾಕ್ಯಗಳನ್ನು ಕಲಿತುಕೊಂಡು ನೀವಿರುವಂಥ ಮಹಾಪರಲೋಕವನ್ನು ಪಡೆದುಕೊಳ್ಳಬೇಕಂತ ಹೇಳಿ ಈ ಚಿಕ್ಕ ಪ್ರಾರ್ಥನೆ ಮನವಿ ನಿಮ್ಮ ಪಾದ ಇಡುತ್ತಾ, ಈ ಪ್ರಾರ್ಥನೆ ನಿಮ್ಮ ಮಗನೂ ನಮ್ಮ ರಕ್ಷಕನೂ ಆಗಿರುವ ಯೇಸುವಿನ ಅತಿ ಶ್ರೇಷ್ಠವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ನನ್ನ ಪರಲೋಕದ ತಂದೆ. ಆಮೇನ್, ಆಮೇನ್. ಕರ್ತನಲ್ಲಿ ಪ್ರಿಯರಾದ ದೇವರ ಮಕ್ಕಳೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಅತಿ ಶ್ರೇಷ್ಠವಾದ ನಾಮದಲ್ಲಿ ನನ್ನ ಹೃದಯಪೂರ್ವಕವಾದ ವಂದನೆಯನ್ನು ತಿಳಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ BIBLE PARISHODHANE YouTube channel ಮೂಲಕ ವೀಕ್ಷಿಸುವಂಥ ಎಲ್ಲ ದೇವರ ಮಕ್ಕಳಿಗೂ ಕೂಡ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ವಂದನೆಯನ್ನು ತಿಳಿಸ್ತಾ ಇದ್ದೇನೆ. ಈ ದಿನ ದೇವರ ಒಂದು ಮಹಾಕೃಪೆಯಿಂದ ತಂದೆಯಾದ ದೇವರು ಆತನ ಮಾತನ್ನು ತಿಳಿಸುವುದಕ್ಕೆ ಒಳ್ಳೆಯ ಅವಕಾಶವನ್ನು ಕಲ್ಪಿಸಿಕೊಟ್ಟಂಥ ದೇವಾದಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಪ್ರಿಯರಾದ ದೇವರ ಮಕ್ಕಳೇ, ಈ ಸಮಯದಲ್ಲಿ ಸ್ವಲ್ಪ ಹೊತ್ತು ದೇವರ ವಾಕ್ಯಗಳನ್ನು, ದೇವರ ಮಾತುಗಳನ್ನು ಈ ದಿನ ನಾವು ಆಲೋಚನೆ ಮಾಡೋಣ, ಧ್ಯಾನ ಮಾಡೋಣ ಪ್ರಿಯರೇ. ಹಾಗಾಗಿ ದೇವರ ಮಕ್ಕಳಾದ ನೀವು, ನಾನು ಏನಾಯ್ತು ನಿಮಗೆ ಬೋಧಿಸ್ತಾ ಇದ್ದನೋ, ನಾನು ಏನಾಯ್ತು ಮಾತಾಡ್ತಾ ಇದ್ದನೋ, ನಾನು ಆಡುವಂಥ ಪ್ರತಿಯೊಂದು ಮಾತುಗಳು ವಾಕ್ಯಕ್ಕೆ ಅನುಸಾರವಾಗಿ ಇದೆಯೋ ಅಥವಾ ವಾಕ್ಯಕ್ಕೆ ಭಿನ್ನವಾಗಿದೆಯೋ ಅಂತಕ್ಕಂಥ ವಿಷಯವನ್ನು ನೀವು ಆಲೋಚನೆ ಮಾಡಬೇಕಾಗಿದೆ ಪ್ರಿಯರೇ. ಯಾಕಂದರೆ ನಾನು ಹೇಳುವಂಥ ಮಾತುಗಳು ನೀವು ಜಾಗ್ರತೆಯಿಂದ ಕೇಳಬೇಕಾಗಿದೆ. ನಾನು ಆಡುವಂಥ ಪ್ರತಿಯೊಂದು ಮಾತುಗಳು ಕೂಡ ಶ್ರದ್ಧೆಯಿಂದ ಕೇಳಿ ಆಲೋಚನೆ ಮಾಡಬೇಕಾಗಿದೆ. ಯಾಕಂದರೆ ನೀವು ಕೇಳುವಂಥ ವಿಷಯದಲ್ಲಿ ಎಚ್ಚರಿಕೆ ಇರಬೇಕಾಗಿದೆ. ಯಾಕೆ ಎಚ್ಚರಿಕೆ ಇರಬೇಕಂದರೆ, ಅನೇಕ ವಾಕ್ಯಕ್ಕೆ ಭಿನ್ನವಾದಂಥ ದುರ್ಬೋಧನೆಗಳು, ವಾಕ್ಯಕ್ಕೆ ವಿರೋಧವಂಥ ಬೋಧನೆಗಳು ಬಂದಿರೋದರಿಂದ ಇವರು ಹೇಳುವಂಥ ಮಾತು ವಾಕ್ಯಾನುಸಾರವಾಗಿದೆಯೋ ಅಥವಾ ವಾಕ್ಯಕ್ಕೆ ಭಿನ್ನವಾಗಿದೆ ಅಂತ ಹೇಳಿ ನೀವು ಕೇಳಬೇಕಾಗಿದೆ. ಕೇಳದಾಗೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಯಾಕಂದರೆ ಈ ಸಮಾಜದಲ್ಲಿ, ನಮ್ಮ ಕ್ರೈಸ್ತ ಸಮಾಜ ನೋಡುವಾಗ ಕ್ರೈಸ್ತ ಸಮಾಜದಲ್ಲಿ ಅನೇಕ ಬೋಧಕರಲ್ಲಿ ಕೆಲವರು ಏನು ಮಾಡಿದ್ದಾರೆ ಅಂದರೆ, ಮೇಲ್ಗಡೆ ನೋಡುವುದಕ್ಕೆ ಕುರಿಯ ವೇಷ, ಒಳಗಡೆ ನೋಡುವಾಗ ಹಿಡ್ಕೊಂಡು ಹೋಗುವಂಥ ತ್ವಾಳ. ಅಂದರೆ ವಾಕ್ಯಕ್ಕೆ ವಿರೋಧವಾಗಿ ಬೋಧಿಸುವಂಥ ಬೋಧಕರಲ್ಲಿ ಕೆಲವರು ಇದ್ದಾರೆ ಪ್ರಿಯರೇ. ಹಾಗಾಗಿ ನೀವು ಕೇಳುವಂಥ ವಿಷಯದಲ್ಲಿ ಎಚ್ಚರಿಕೆ ತಗೊಳ್ಳಿ ಅಂತೇಳಿ ನಾನು ಮನವಿ ಮಾಡ್ತಾಯಿದ್ದೇನೆ. ಯಾಕಂದರೆ ದೇವರ ವಾಕ್ಯ ಶುದ್ಧವಾದಂಥದ್ದು. ಯಾಕಂದರೆ ದೇವರ ವಾಕ್ಯ ಅಂತಕ್ಕಂಥದ್ದು, ಸುವಾರ್ತೆ ಅಂತಕ್ಕಂಥದ್ದು ಸತ್ಯವಾದಂಥ ಸುವಾರ್ತೆ ಕೂಡ ಈ ಸಮಾಜದಲ್ಲಿದ್ದಿದೆ. ಅದೇ ರೀತಿಯಲ್ಲಿ ಅಸತ್ಯ ಅಂತಕ್ಕಂಥ ಸುವಾರ್ತೆ ಕೂಡ ಈ ಸಮಾಜದಲ್ಲಿ ಇರೋದರಿಂದ ಎರಡು ನಮ್ಮ ಸಮಾಜದಲ್ಲಿ ಇದೆ ಪ್ರಿಯರೇ. ಯಾವುದು ಸತ್ಯ ಅಂತಕ್ಕಂಥ ಸುವಾರ್ತೆ ಕೂಡ ಇದೆ, ಅಸತ್ಯ ಅಂತಕ್ಕಂಥ ಸುವಾರ್ತೆ ಕೂಡ, ಎರಡು ಸುವಾರ್ತೆ ಕೂಡ ನಮ್ಮ ಮಧ್ಯದಲ್ಲಿರುವುದರಿಂದ ಸತ್ಯ ಯಾವುದು ಅಸತ್ಯವನ್ನು ಪರಿಶೋಧನೆ ಮಾಡಬೇಕಾಗಿದೆ. ಯಾಕಂದರೆ ಮೊದಲನೇ ಶತಮಾನದಲ್ಲಿ ನಮಗೆ ರಕ್ಷಕನು ಒಡೆಯನು ಆಗಿರ್ತಕ್ಕಂಥ ಯೇಸು ಕ್ರಿಸ್ತರು ಈ ಲೋಕದಲ್ಲಿರ್ತಕ್ಕಂಥ ಜನರಿಗೆ, ಅಂದರೆ ಈ ಲೋಕ ಅಂತಕ್ಕಂಥ ಹೊಲದಲ್ಲಿ ಅದ್ಭುತವಾದಂಥ ಗೋಧಿ, ಅಂದರೆ ಶ್ರೇಷ್ಠವಾದಂಥ ಗೋಧಿ ಈ ಲೋಕದಲ್ಲಿ ಬಿತ್ತಿದ್ದಾರೆ ಪ್ರಿಯರೇ. ಅಂದರೆ ಸತ್ಯವಾದ ಸುವಾರ್ತೆ ಅಂತಕ್ಕಂಥದ್ದು ಜನರಲ್ಲಿ ಈ ಲೋಕದಲ್ಲಿ ಬಿತ್ತಿದ್ದಾರೆ. ಆದರೆ ನಮ್ಮ ವೈರಿಯಾಗಿರ್ತಕ್ಕಂಥ ಸೈತಾನನು ಅವನು ಕೂಡ ಏನು ಮಾಡಿದಾನಂದರೆ, ಅದೇ ಹೊಲದಲ್ಲಿ, ಅಂದರೆ ಇದೇ ಲೋಕದಲ್ಲಿ ಹಣಜಿ ಕೂಡ ಬಿತ್ತೋಗಿದೆ. ಅಂದರೆ ದೇವರ ವಾಕ್ಯಕ್ಕೆ ಭಿನ್ನವಾದಂಥ ವಾಕ್ಯಗಳು ಅವನಿರ್ತಕ್ಕಂಥ ಕೆಟ್ಟ ಬೀಜವನ್ನು ಬಿತ್ತಿದ್ದಾನೆ. ಅಂದರೆ ಒಳ್ಳೆ ಬೀಜ ಅಂದಾಗ ಗೋಧಿ, ಕೆಟ್ಟ ಬೀಜ ಅಂದಾಗ ಸೈತಾನ ಬಿತ್ತಿರ್ತಕ್ಕಂಥ ಹಣಜಿ. ಅಂದರೆ ಈ ಹಣಜಿ ಕೂಡ ಪ್ರತಿದಿನ ಅಭಿವೃದ್ಧಿ ಆಗ್ತಾ ಇದೆ. ಅದೇ ಪ್ರಕಾರ ಗೋಧಿ ಕೂಡ ಅಭಿವೃದ್ಧಿ ಆಗ್ತಾ ಇದೆ. ಅಂದರೆ ಸತ್ಯ ಸುವಾರ್ತೆ ಅಂತಕ್ಕಂಥದ್ದು ಕೂಡ ಅಭಿವೃದ್ಧಿ ಆಗ್ತಾ ಇದೆ. ಅದೇ ರೀತಿಯಲ್ಲಿ ಅಸತ್ಯ ಅಂತಕ್ಕಂಥ ಸುವಾರ್ತೆ ಕೂಡ ಅಭಿವೃದ್ಧಿ ಆಗ್ತದೆ ಪ್ರಿಯರೇ. ಯಾಕಂದರೆ ಅನೇಕ ದುರ್ಬೋಧನೆ ಮಾಡುವಂಥ ದುರ್ಬೋಧಕರು ನಮ್ಮ ಮಧ್ಯೆ ಇರುವುದರಿಂದ ಇವೆರಡೂ ನಡೀತಾ ಇದೆ. ಯಾಕಂದರೆ ಎರಡೂ ಕೂಡ ಉನ್ನತವಾಗಿ ಬೆಳೀತಿದೆ. ಹಾಗಾಗಿ ಇದನ್ನು ಆಲೋಚನೆ ಮಾಡುವುದು ಏನಂದ್ರೆ, ಸತ್ಯ ಸುವಾರ್ತೆ ಅಂತಕ್ಕಂಥದ್ದು ಯಾವುದು, ಅಸತ್ಯ ಅಂತಕ್ಕಂಥ ಸುವಾರ್ತೆ ಅಂತ ಯಾವುದು? ಯಾಕಂದರೆ ನಾವು ಬೈಬಲನ್ನು ಪರಿಶೋಧನೆ ಮಾಡುವಾಗ ಬೈಬಲ್ ಇರ್ತಕ್ಕಂಥ ವಾಕ್ಯದಲ್ಲಿ ಒಂದು ವಾಕ್ಯದಲ್ಲಿ ನಿಮಗೆ ಪ್ರಶ್ನೆ ಬಂದಂದರೆ ಇನ್ನೊಂದು ವಾಕ್ಯದಲ್ಲಿ ಅದಕ್ಕೆ ನಾವು ಉತ್ತರ ಹುಡುಕುವಂಥ ಪ್ರಯತ್ನ ಮಾಡಬೇಕಾಗಿದೆ ಬೈಬಲ್ ಪರಿಶೋಧನೆ ಮಾಡಿ. ಆದರೆ ನಮ್ಮ ಸಮಾಜದಲ್ಲಿ ಬೋಧಕರಲ್ಲಿ ಕೆಲವರು ಏನು ಮಾಡ್ತಾಯಿದ್ದಾರೆ ಅಂದರೆ, ಒಂದು ವಾಕ್ಯವನ್ನು ಹಿಡಿದುಕೊಂಡು ಇದೇ ಸತ್ಯ ಅಂತೇಳಿ ಮಾತಾಡುವಂಥ ಜನರಿದ್ದಾರೆ ಪ್ರಿಯರೇ. ಹಾಗಾಗಿ ನೀವು ಆಲೋಚನೆ ಮಾಡಬೇಕಾಗಿದೆ. ಯಾಕಂದರೆ ಏಷಾಯನ ಪ್ರವಾದನೆ ಗ್ರಂಥದಲ್ಲಿ ಒಂದು ಅದ್ಭುತವಾದಂಥ ಸುಂದರವಾದಂಥ ಮಾತು ಬರೆಯಲ್ಪಟ್ಟಿದೆ ಪ್ರಿಯರೇ. ಒಂದು ಸಾರಿ ನಿಮ್ಮ ಕೈಲಿರ್ತಕ್ಕಂಥ ಸತ್ಯ ಗ್ರಂಥ ವೇದವನ್ನು ತೆಗೆದು ಒಂದು ಸಾರಿ ನೋಡಿ ಏನು ಬರೆಯಲ್ಪಟ್ಟಿದೆ ಅಲ್ಲಿ. ಏಷಾಯನ ಪ್ರವಾದನೆ ಗ್ರಂಥ 43ನೇ ಅಧ್ಯಾಯ 11 ವಚನದಲ್ಲಿ ಏನು ಬರೆಯಲ್ಪಟ್ಟಿದೆ ಒಂದು ಸಾರಿ ನೋಡಿ. 11ನೇ ವಚನದಲ್ಲಿ ಏನು ಬರೆಯಲ್ಪಟ್ಟಿದೆ?
ನಾನೇ ನಾನೇ ಯೆಹೋವನು, ನನ್ನ ಹೊರತು ಯಾವ ರಕ್ಷಕನೂ ಇಲ್ಲ ಅಂತ ಹೇಳ್ತಿದ್ದಾರೆ ಪ್ರಿಯರೇ. ಏನು ಬರೆಯಲ್ಪಟ್ಟಿದೆ ಅಂದರೆ, ನಾನೇ ನಾನೇ ಯೆಹೋವನು, ನನ್ನ ವಿನಃ ನನ್ನ ಹೊರತು ಯಾವ ರಕ್ಷಕನೂ ಇಲ್ಲ ಅಂಥೇಳಿ ಯಾರು ಮಾತಾಡ್ತಾರೆ ಪ್ರಿಯರಾದ ದೇವ್ರ ಮಕ್ಕಳು ಅಂದರೆ, ನಮ್ಮನ್ನು ಹೆತ್ತಂಥ ತಂದೆಯಾದ ಪರಮಾತ್ಮನು ಮಾತಾಡ್ತಿದ್ರು ಪ್ರಿಯರೇ. ಅಂದರೆ ತಂದೆಯಾಗಿರ್ತಕ್ಕಂಥ ದೇವರು ಯೆಹೋವ ದೇವರು ಮಾತಾಡುವಂಥ ಮಾತು ಪ್ರಿಯರೇ. ಏನು ಮಾತಾಡ್ತದೆ ಇಷ್ಟಕ್ಕೂ? ನನ್ನ ಹೊರತು ಯಾವ ರಕ್ಷಕನೂ ಇಲ್ಲ ಅಂತಿದ್ದಾರೆ. ಯಾರು ಅಂದರೆ ನನ್ನನ್ನು ನಿಮ್ಮನ್ನು ಭೂಮಿ ಇರ್ತಕ್ಕಂಥ ಸರ್ವ ಮಾನವರನ್ನು ಹೆತ್ತಂಥ ತಂದೆ, ಎಲ್ಲ ಮಾನವರಿಗೆ ಎಲ್ಲ ಆತ್ಮಗಳಿಗೆ ತಂದೆಯಾಗಿರ್ತಕ್ಕಂಥ ದೇವರು ಹೇಳ್ತಿದ್ದಾರೆ, ನನ್ನ ಹೊರತು ಯಾವ ರಕ್ಷಕನೂ ಇಲ್ಲ ಅಂತಿದ್ದಾರೆ. ಈ ಮಾತು ಸತ್ಯನ ಅಸತ್ಯನಂದರೆ ಈ ಮಾತು 100ಕ್ಕೆ 100 ಸತ್ಯ. ಯಾಕಂದರೆ ಆತನ ಬಿಟ್ಟರೆ ಬೇರೆ ರಕ್ಷಕನೂ ಇಲ್ಲ ಅಂತೇಳಿ ಯಾರು ಹೇಳ್ತಾರೆ ನಮ್ಮ ತಂದೆ. ನಮ್ಮ ತಂದೆ ಹೇಳ್ತಿದ್ರೆ ಏನು ಹೇಳ್ತಿದ್ದಾರೆ ಅಂದರೆ, ನನ್ನ ಹೊರತು ಯಾವ ರಕ್ಷಕನೂ ಇಲ್ಲ ಅಂತ ಹೇಳ್ತಿದ್ದಾರೆ. ಯಾರು ಅಂದರೆ ಪರಮಾತ್ಮನು, ತಂದೆಗಿರ್ತಕ್ಕಂಥ ದೇವರು ಯೆಹೋವ ದೇವರು ಹೇಳುವಂಥ ಮಾತು, ಇದ್ದಾತನು ಇರುವಾತನು ಹೇಳುವಂಥ ಮಾತು, ಸರ್ವೇಶ್ವರನಾಗಿರ್ತಕ್ಕಂಥ ಸರ್ವಶಕ್ತನಾಗಿರ್ತಕ್ಕಂಥ ದೇವರು ಹೇಳುವಂಥ ಮಾತು, ಎಲ್ಲ ಮಾನವರಿಗೆ ಪರಮಾತ್ಮನು ಹೇಳುವಂಥ ಮಾತೇನೆಂದರೆ ನನ್ನ ಹೊರತು ಯಾವ ರಕ್ಷಕನೂ ಇಲ್ಲ, ನಾನೊಬ್ಬನೇ ರಕ್ಷಕನು ಅಂತ ಹೇಳಿದ್ರು ಪ್ರಿಯರೇ. ನಾನೊಬ್ಬನೇ ರಕ್ಷಕನು ಅಂತ ಹೇಳಿದಾಗ ಆ ವಾಕ್ಯ ಪ್ರಕಾರ ನೋಡುವಾಗ ಈ ಬರೆಯಲ್ಪಟ್ಟಂಥ ಯೆಶಾಯ ಪ್ರವಾದನೆ ಗ್ರಂಥದಲ್ಲಿ 43ನೇ ಅಧ್ಯಾಯ 11 ವಚನ ಬರೆಯಲ್ಪಟ್ಟಿರ್ತಕ್ಕಂಥ ಮಾತು ಸತ್ಯನ ಅಸತ್ಯ ಅಂದರೆ 100ಕ್ಕೆ 100 ಸತ್ಯ. ಏನಂದರೆ ಆತನ ಹೊರತು ಮತ್ತೊಬ್ಬ ರಕ್ಷಕನಂತ ಯಾರು ಹೇಳ್ತಾರೆ ಅಂದರೆ ದೇವರು ಹೇಳ್ತಾರೆ. ನಂಬಬೇಕಾ ನಂಬಬಾರ್ದು ಅಂದರೆ 100% ನಂಬಬೇಕಾಗಿದೆ. ಯಾರ ಮಾತು ಅಂದರೆ ದೇವರ ಮಾತಾಗಿರೋದ್ರಿಂದ, ನಮ್ಮ ತಂದೆಯಾಗಿರ್ತಕ್ಕಂಥ ದೇವರ ಮಾತಾಗಿರೋದ್ರಿಂದ ಆ ವಾಕ್ಯವನ್ನು ಏನು ಮಾಡಬೇಕಾಗಿದೆ, ಸ್ವೀಕಾರ ಮಾಡಲೇಬೇಕಾಗಿದೆ. ಆದರೆ ಆ ತಂದೆಯಾಗಿರ್ತಕ್ಕಂಥ ಪರಮಾತ್ಮನೇ, ಸೇನಾಧೀಶ್ವರನಾಗಿರ್ತಕ್ಕಂಥ ಯೆಹೋವನೇ ತನ್ನ ದೂತರನ್ನು ಕಳುಹಿಸಿ, ಸೇನಾಧೀಶ್ವರ ಯೆಹೋವನೇ ಪರಮಾತ್ಮನೇ ತನ್ನ ದೂತರನ್ನು ಕಳಿಸಿ ಏನು ಹೇಳ್ತಿದ್ದಾರೆ ಒಂದು ಸಾರಿ ನೋಡಿ. ನಿಮ್ಮ ಕೈಲಿರ್ತಕ್ಕಂಥ ಸತ್ಯವೇದ ಗ್ರಂಥವನ್ನು ತೆಗೆದು ಒಂದು ಸಾರಿ ನೋಡಿ. ಲೂಕನ ಸುವಾರ್ತೆ 2ನೇ ಅಧ್ಯಾಯ 11ನೇ ವಚನ ಪ್ರಿಯರೇ, ಏನು ಬರೆಯಲ್ಪಟ್ಟಿದೆ ಒಂದು ಸಾರಿ ನೋಡಿ. ಲೂಕನ ಸುವಾರ್ತೆ 2ನೇ ಅಧ್ಯಾಯ 11ನೇ ವಚನ ಪ್ರಿಯರೇ, ಏನು ಬರೆಯಲ್ಪಟ್ಟಿದೆ ಅಂದರೆ, ಅದೇನೆಂದರೆ ಈ ಹೊತ್ತು ನಿಮಗೋಸ್ಕರ ದಾವೀದ ಊರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ, ಆತನು ಕರ್ತನಾಗಿರುವ ಕ್ರಿಸ್ತನೇ ಅಂತ ಹೇಳ್ತಿದ್ದಾನೆ. ಇಲ್ಲಿ ಯಾರು ಮಾತಾಡಿದ್ರೆ ಇಷ್ಟಕ್ಕೂ ಪ್ರಿಯರಾದ ದೇವರ ಮಕ್ಕಳಂದರೆ, ಇಲ್ಲಿ ಯಾರು ಮಾತಾಡ್ತಾ ಇದ್ದಾರೆ ಅಂದರೆ ತನ್ನ ದೂತನು, ಅಂದರೆ ತಂದೆಯಾದ ದೇವರು ಕಳಿಸಲ್ಪಟ್ಟಿರ್ತಕ್ಕಂಥ ದೇವದೂತನು ಬಂದು ಕುರುಬರೊಟ್ಟಿಗೆ ಮಾತಾಡ್ತಾ ಇದ್ದಾನೆ. ಏನು ಮಾತಾಡ್ತಂದರೆ, ಇದೇ ಏನು ಹೇಳ್ತಾ ಇದ್ದಾರೆ ನೋಡಿ ಒಂದ್ಸಾರಿ. ಅದೇನೆಂದರೆ, ಈ ಹೊತ್ತು ನಿಮಗೋಸ್ಕರ ದಾವೀದ ಊರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ, ಆತನು ಕರ್ತನಾಗಿರುವ ಕ್ರಿಸ್ತನೇ ಅಂತ ಪ್ರಿಯರಾದ ದೇವರ ಮಕ್ಕಳೇ. ಅಂದರೆ ತಂದೆಯಾಗಿರ್ತಕ್ಕಂಥ ದೇವರು, ಸೈನಾಧೀಶನಾದ ಯೆಹೋವನು, ಪರಮಾತ್ಮನಾಗಿರೋ ದೇವರು ತನ್ನ ದೂತನಾಗಿರ್ತಕ್ಕಂಥ ದೂತನಿಗೆ ಕುರುಬರ ಹತ್ರ ಕಳಿಸಿಕೊಟ್ಟು ಏನು ಹೇಳ್ತದೆ ಅಂದರೆ, ನಿಮಗೋಸ್ಕರ ದಾವೀದ ಊರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ ಅಂತ ಪ್ರಿಯರೇ. ರಕ್ಷಕನು ಅಂದರೆ ಅರ್ಥ ಏನು ಪ್ರಿಯರೇ? ಇಷ್ಟಕ್ಕೂ ರಕ್ಷಕನು ಅಂದರೆ ಪಾಪದಿಂದ ಬಿಡಿಸುವಾತನು, ಅಪಾಯದಿಂದ ಕಾಪಾಡುವಾತನಿಗೆ ರಕ್ಷಕನು ಅಂತಿದ್ದರು ಪ್ರಿಯರೇ. ರಕ್ಷಕನು ಅಂದರೆ ಅರ್ಥ ಏನಂದರೆ ಪಾಪದಿಂದ ಬಿಡಿಸುವವನು, ಅಪಾಯದಿಂದ ತಪ್ಪಿಸುವವನಿಗೆ ರಕ್ಷಕನು ಅಂತ ಕರೀತಿದ್ದಾರೆ ಪ್ರಿಯರೇ. ಅಂದರೆ ಯೇಸು ಪ್ರಭು ತನ್ನ ದೂತರ ಮೂಲಕ ಹೇಳಿ ಕಳಿಸ್ತಾ ಇದ್ದಾರೆ ಅಂದರೆ, ಒಬ್ಬ ರಕ್ಷಕನ ಹುಡ್ತಾ ಇದ್ದಾರೆ ಅಂದರೆ, ಆ ಲೋಕ ರಕ್ಷಕನು ಯಾಕೆ ಹುಡ್ತಾ ಇದ್ದಾನೆ ಅಂದರೆ, ಭೂಮಿ ಇರ್ತಕ್ಕಂಥ ಸರ್ವಮಾನವರು ಪಾಪ ಮಾಡಿ ದೇವರಿಂದ ದೂರವಾಗಿ ಸೈತಾನನಿಗೆ ಗುಲಾಮರಾಗಿದ್ದಂಥ, ಸೈತಾನಿಗೆ ದಾಸದರಾಗಿದ್ದ ಪಾಪದಲ್ಲಿ ಇದ್ದಿದ್ದಕ್ಕೋಸ್ಕರ, ಆ ಪಾಪದಿಂದ ಬಿಡಿಸೋದಕ್ಕೋಸ್ಕರನೇ ಯೇಸು ಪ್ರಭು ಈ ಲೋಕಕ್ಕೆ ಲೋಕ ರಕ್ಷಕನಾಗಿ ಬರ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾ ಪ್ರೇರೆ. ಏನು ಹೇಳ್ತಾನೆ ದೇವದೂತ ಅಂದರೆ, ಅದೇನೆಂದರೆ ಈ ಹೊತ್ತು ನಿಮಗೋಸ್ಕರ ದಾವೀದ ಊರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ, ಆತನು ಕರ್ತನಾಗಿರುವ ಕ್ರಿಸ್ತನೇ. ಕರ್ತನಾಗಿರುವ ಕ್ರಿಸ್ತನಂದಾಗ ಇನ್ನೂ ಕೆಲವೊಂದು ಪ್ರಶ್ನೆ ಮಾಡುವಂಥ ಜನಾಂಗದವರು ಇದ್ದಾರೆ ಪ್ರಿಯರೇ. ಕರ್ತನಂದ್ರೆ ಇಷ್ಟಕ್ಕೂ ಯಾರು ಅಂತ. ಕರ್ತನು ಅಂದರೆ ಒಡೆಯನು. ಕರ್ತನು ಅಂದರೆ ಅರ್ಥ ಯಜಮಾನನು. ನಮ್ಮೆಲ್ಲ ಮೇಲಧಿಕಾರಿಗೆ ಏನಂತಾರಂದರೆ ಒಡೆಯನು, ಯಜಮಾನನು, ಗಂಡನು ಅಂತ ಅರ್ಥ ಕೊಡ್ತೀವಿ ಪ್ರಿಯರೇ. ಅಂದರೆ ಕರ್ತನು ಅಂದರೆ ಒಡೆಯನು, ಯಜಮಾನನು ಅಂದರೆ ಅರ್ಥ ಪ್ರಿಯರೇ. ಕ್ರಿಸ್ತನು ಅಂದರೆ, ಕರ್ತನಾಗಿರುವ ಕ್ರಿಸ್ತನು ಅಂದರೆ ಅರ್ಥ ಏನು? ಕ್ರಿಸ್ತನು ಅಂದರೆ ಪಟ್ಟ ಅಭಿಷೇಕ ಹೊಂದಿದವನು, ಅಭಿಷೇಕಿಸಲ್ಪಟ್ಟವನು ಅಂತ ಅರ್ಥ ಪ್ರಿಯರೇ. ಯಾಕಂದರೆ ಮೆಸ್ಸಿಯನು ಅಂದರೆ ಕ್ರಿಸ್ತನು ಅರ್ಥ. ಕ್ರಿಸ್ತನು ಅಂದರೆ ಪಟ್ಟಾಭಿಷೇಕ ಹೊಂದಿದವನು, ಅಭಿಷೇಕಿಸಲ್ಪಟ್ಟವನು. ಅಂದರೆ ಯಾರಿಂದ ಅಭಿಷೇಕಿಸಲ್ಪಟ್ಟಿದ್ದಾರೆ ಅಂದರೆ ತಂದೆಯಾದಂಥ ದೇವರಿಂದ ಯೇಸು ಕ್ರಿಸ್ತರು ಅಭಿಷೇಕಿಸಲ್ಪಟ್ಟಿರ್ತಕ್ಕಂಥ ಯೇಸು ಕ್ರಿಸ್ತನು ಕ್ರಿಸ್ತನು. ಆ ಕ್ರಿಸ್ತನನ್ನು ತಂದೆಯಾಗಿರ್ತಕ್ಕಂಥ ದೇವರು ತನ್ನ ಮಗನಾಗಿರ್ತಕ್ಕಂಥ ಯೇಸು ಕ್ರಿಸ್ತರನ್ನು ಲೋಕ ರಕ್ಷಕನಾಗಿ ಕಳಿಸಿಕೊಡ್ತಿದ್ರು ಪ್ರಿಯರಾದ ದೇವರ ಮಕ್ಕಳೇ. ಏನು ಮಾಡ್ತಾ ಇದ್ದಾರೆ? ಲೋಕ ರಕ್ಷಕನಾಗಿ ಕಳಿಸಿಕೊಟ್ಟಿದ್ದಾರಂತೆ ತನ್ನ ಮಗನಿಗೆ. ಆದರೆ ಕೆಲವು ದುರ್ಬೋಧ ಮಾಡುವಂಥ ಬೋಧಕರು ಕೆಲವರು ಏನು ಮಾಡ್ತಿದ್ದಾರೆ ಅಂದರೆ, ಯೇಸು ಕ್ರಿಸ್ತನೇ ಆ ಕರ್ತನೇ ಯೆಹೋವನು, ಯೆಹೋವನೇ ಯೇಸು ಕ್ರಿಸ್ತನು, ಯೇಸು ಕ್ರಿಸ್ತನೇ ಪರಿಶುದ್ಧಾತ್ಮನು, ಪರಿಶುದ್ಧಾತ್ಮನೇ ಯೇಸು ಕ್ರಿಸ್ತ ಅಂತ ಹೇಳಿ ಒಂದು ವಾಕ್ಯಕ್ಕೆ ವಿರೋಧವಾದಂಥ ಬೋಧನೆ ಮಾಡುವಂಥ ಬೋಧಕರುಗಳು ನಮ್ಮ ಮಧ್ಯೆ ಇದ್ದಾರೆ ಪ್ರಿಯರೇ. ಯಾಕಂದರೆ ತಂದೆಯಾದ ದೇವರೇ ತನ್ನ ಕುಮಾರನಾಗಿದ್ದ ಯೇಸು ಕ್ರಿಸ್ತನನ್ನು ಲೋಕ ರಕ್ಷಕನಾಗಿ ಕಳಿಸಿಕೊಡ್ತಾ ಇದ್ದಾರಂತೆ. ಆದರೆ ಆ ಬೋಧಕನೇನು ಬೋಧನೆ ಮಾಡ್ತಾ ಇದ್ದಾರೆ ಅಂದರೆ ಕೆಲವರು ಅಂದರೆ, ಯೇಸು ಕ್ರಿಸ್ತನೇ ಯೆಹೋವನು, ಯೆಹೋವನೇ ಶರೀರಧಾರಿಯನ್ನು ಧರಿಸಿಕೊಂಡು ಈ ಲೋಕಕ್ಕೆ ಬಂದಿದ್ದಾರೆ. ಕರ್ತನು ಅಂದರೆ ಬೇರೆ ಯಾರಲ್ಲ, ಆ ಕರ್ತನಾಗಿರ್ತಕ್ಕಂಥ ಯೆಹೋವನೇ ಯೇಸು ಕ್ರಿಸ್ತನು, ಯೇಸು ಕ್ರಿಸ್ತನೇ ಕ್ರಿಸ್ತನು. ಈ ರೀತಿಗೆ ವಾಕ್ಯಕ್ಕೆ ಭಿನ್ನವಾದಂಥ ಬೋಧನೆ ಮಾಡ್ತಾ ಇದ್ದಾರೆ ಪ್ರಿಯ. ಅದಕ್ಕೆ ನಿಜಕ್ಕೂ ನೀವು ವಾಕ್ಯವನ್ನು ಪರಿಶೋಧನೆ ಮಾಡಬೇಕು. ಯಾಕಂದರೆ ಯೆಶಾಯ ಪ್ರವಾದನೆ ಗ್ರಂಥದಲ್ಲಿ 43ನೇ ಅಧ್ಯಾಯ 11 ವಚನ ಬರೆದಿರೋ ಪ್ರಕಾರ, ನನ್ನ ಹೊರತು ಯಾವ ರಕ್ಷಕನೂ ಇಲ್ಲ ಅಂತ ಹೇಳಿದಂಥ ದೇವರೇ ತನ್ನ ದೂತರ ಮೂಲಕ ಲೂಕನ ಸುವಾರ್ತೆ ಕಳಿಸ್ತಾ ಇದ್ದಾರಲ್ಲ ಕುರುಬರ ಹತ್ರ, ಅಂದರೆ ತನ್ನ ದೂತರ ಮೂಲಕ ಏನು ಹೇಳ್ತದಂದರೆ, ನಿಮಗೋಸ್ಕರ ದಾವೀದವರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ, ಆತನೇ ಬೇರೆ ಯಾರಲ್ಲ, ಕರ್ತನಾಗಿರುವ ಕ್ರಿಸ್ತನು, ಒಡೆಯನು, ಯಜಮಾನನಾಗಿರ್ತಕ್ಕಂಥ ಕ್ರಿಸ್ತನು, ನಿಮ್ಮನ್ನು ರಕ್ಷಿಸುವಂಥ ರಕ್ಷಕನು ಬರ್ತಾ ಇದ್ದಾನೆ ಅಂತ ಹೇಳಿ ತಂದೆಯಾದ ದೇವರು ತನ್ನ ದೂತರ ಮೂಲಕ ಶುಭ ಸಮಾಚಾರವನ್ನು ಪ್ರಕಟಿಸ್ತಾ ಇದ್ದಾರೆ ಪ್ರಿಯರೇ. ಅಂದರೆ ತಂದೆಯಾದ ದೇವರೇ ಈ ಲೋಕಕ್ಕೆ ಬರ್ತಾ ಇಲ್ಲ, ತನ್ನ ಪ್ರಿಯ ಕುಮಾರನಾದ ಯೇಸು ಕ್ರಿಸ್ತರನ್ನು ಲೋಕ ರಕ್ಷಕನಾಗಿ ಕಳಿಸ್ಕೊಡ್ತಾ ಇದ್ದಾರೆ ಅಂತ ಪ್ರಿಯರೇ. ಎಲ್ಲಿರುತ್ತೆ ವಚನ ಒಂದ್ಸಾರಿ ನೋಡ್ತೀರಿ? ಯೋಹಾನನ ಬರೆದ ಮೊದಲನೇ ಪತ್ರಿಕೆ, ಯೋಹಾನನ ಬರೆದ ಮೊದಲನೇ ಪತ್ರಿಕೆ 4ನೇ ಅಧ್ಯಾಯ 14ನೇ ವಚನ ಒಂದ್ಸಾರಿ ನಿಮ್ಮ ಕೈಲಿರ್ತಕ್ಕಂಥ ಬೈಬಲನ್ನು ತೆಗೆದು ನೋಡಿ. ಏನು ಬರೆಯಲ್ಪಟ್ಟಿದೆ ಅಂದರೆ, ತಂದೆಯು ತನ್ನ ಮಗನನ್ನು ಲೋಕ ರಕ್ಷಕನಾಗಿ ಕಳಿಸಿಕೊಟ್ಟಿರುವುದನ್ನು ನಾವು ನೋಡಿದ್ದೇವೆ, ಅದರ ವಿಷಯದಲ್ಲಿ ಸಾಕ್ಷಿ ಹೇಳುತ್ತೇವೆ. ಯಾರು ಬರೆದಪ್ಪ ಮಾತಂದರೆ, ಯೇಸು ಕ್ರಿಸ್ತನ ಜೊತೆಯಲ್ಲಿದ್ದತಕ್ಕಂಥ ಅಪೋಸ್ತಲನಾಗಿರ್ತಕ್ಕಂಥ ಯೋಹಾನವರು ಹೇಳ್ತಿದ್ದಾರೆ. ಏನು ಹೇಳ್ತದಂದರೆ, ದೇವರು ತನ್ನ ಮಗನನ್ನು ಲೋಕ ರಕ್ಷಕನಾಗಿ ಕಳಿಸಿಕೊಡ್ತಿದಾರಂತ. ಅಂದರೆ ತಂದೆಯಾಗಿರ್ತಕ್ಕಂಥ ಯೆಹೋವ ದೇವರು, ಪರಮಾತ್ಮನು, ಸರ್ವೇಶ್ವರನಾಗಿರ್ತಕ್ಕಂಥ ಆ ಸರ್ವೇಶ್ವರನು, ಆ ತಂದೆಯಾಗಿರ್ತಕ್ಕಂಥ ದೇವರು ತನ್ನ ಪ್ರಿಯ ಕುಮಾರನಾಗಿರ್ತಕ್ಕಂಥ ಯೇಸು ಕ್ರಿಸ್ತರನ್ನು ಈ ಲೋಕಕ್ಕೆ ಲೋಕ ರಕ್ಷಕನಾಗಿ ಕಳಿಸ್ತದಂತೆ. ಲೋಕ ರಕ್ಷಕನಂದರೆ ಲೋಕದಿರ್ತಕ್ಕಂಥ ಎಲ್ಲರೂ ಪಾಪ ಮಾಡಿ ಸೈತಾನನಿಗೆ ಬಾನಿಸರಾಗಿರೋದರಿಂದ, ಪಾಪಕ್ಕೆ ಬಾನಿಸರಾಗಿರೋದರಿಂದ, ಆ ಪಾಪದಿಂದ, ಶಾಪದಿಂದ, ಆ ಪಾಪ ಅಂತಕ್ಕಂಥ ರೋಗದಿಂದ ಬಿಡಿಸೋದಕ್ಕೋಸ್ಕರ, ರಕ್ಷಿಸೋದಕ್ಕೋಸ್ಕರ ದೇವರು ಅಂದರೆ ತಂದೆಯಾದ ದೇವರು ತನ್ನ ಪ್ರಿಯ ಕುಮಾರನಾಗಿರ್ತಕ್ಕಂಥ ಯೇಸು ಕ್ರಿಸ್ತರನ್ನು ಲೋಕ ರಕ್ಷಕನಾಗಿ ಕಳಿಸ್ತಾ ಇದ್ರಂತೆ. ರಕ್ಷಕನಂದರೆ ಪಾಪದಿಂದ ಬಿಡಿಸುವಾತನು, ರಕ್ಷಕನಂದರೆ ಅಪಾಯದಿಂದ ತಪ್ಪಿಸುವವನು, ರಕ್ಷಕನಂದರೆ ದಾಸತ್ವದಿಂದ ಬಿಡಿಸುವವನಿಗೆ ರಕ್ಷಕನು ಅಂತ ಪ್ರಿಯರಾದ ದೇವರ ಮಕ್ಕಳೇ. ಅಂದರೆ ಯೇಸು ಕ್ರಿಸ್ತ ಬಂದಿರತಕ್ಕಂಥ ಉದ್ದೇಶ ಏನಂದರೆ ಸರ್ವ ಮಾನವರನ್ನು ಕಾಪಾಡಬೇಕು, ಸರ್ವ ಮಾನವರನ್ನು ಪಾಪ ಅಂತಕ್ಕಂಥ ದಾಸತ್ವದಿಂದ ಬಿಡುಗಡೆ ಕೊಡೋದಕ್ಕಾಗಿ ತಂದೆಯಾದ ದೇವರು ಪರಮಾತ್ಮನು ಯೇಸು ಕ್ರಿಸ್ತರನ್ನು ಲೋಕ ರಕ್ಷಕನಾಗಿ ಕಳಿಸಿಕೊಡ್ತಿದ್ರಂತ ಪ್ರಿಯರಾದ ದೇವರ ಮಕ್ಕಳೇ. ನೋಡಿ ಒಂದ್ಸಾರಿ ವಾಕ್ಯ ಒಂದ್ಸಾರಿ.
ತಂದೆಯು ತನ್ನ ಮಗನನ್ನು ಲೋಕರಕ್ಷಕನಾಗಿ ಕಳಿಸಿಕೊಟ್ಟುವುದನ್ನು ನಾವು ನೋಡಿದ್ದೇವೆ, ಅದರ ವಿಷಯದಲ್ಲಿ ಸಾಕ್ಷಿ ಹೇಳುತ್ತೇವೆ. ಅಂದರೆ ದೇವರು, ಅಂದರೆ ತಂದೆಯ ದೇವರು ತನ್ನ ಮಗನನ್ನು ಲೋಕ ರಕ್ಷಕನಾಗಿ ಕಳಿಸಿಕೊಟ್ಟಿದ್ದಾರೆ ಅಂತಂದರೆ, ಒಬ್ಬನೇ ರಕ್ಷಕನು, ನನ್ನ ಹೊರತು ಯಾವ ರಕ್ಷಕನೂ ಇಲ್ಲ ಅಂತ ಹೇಳಿರ್ತಕ್ಕಂಥ ಪರಮಾತ್ಮನೇ ಇನ್ನೊಬ್ಬ ರಕ್ಷಕನನ್ನು ನೇಮಿಸ್ತಾ ಇದ್ದಾರೆ. ಅಂದರೆ ಯೇಸು ಕ್ರಿಸ್ತನನ್ನು ನೇಮಿಸ್ತಾ ಇದ್ದಾರೆ, ಈ ಲೋಕಕ್ಕೆ ಕಳಿಸಿಕೊಡ್ತಾ ಇದ್ದಾರೆ. ಈತನೇ ಪ್ರಿಯ ಕುಮಾರನ ನನ್ನ ಮಗನು, ಈತನ ಮೂಲಕನೇ ಈ ಲೋಕದ ಜನರ ಪಾಪಗಳು ನಿವಾರಣೆವಾಗುತ್ತೆ, ಈತ ನಿಮ್ಮನ್ನು ಕಾಪಾಡುವಂಥ ರಕ್ಷಕನು ಅಂತ ಹೇಳಿ ತಂದೆಯ ದೇವರೇ ಕಳಿಸಿರುವಾಗ, ತಂದೆಯ ದೇವರೇ ರಕ್ಷಕಂತ ಹೇಳುವಾಗ, ಆ ವಾಕ್ಯ ಬರೆಯಲ್ಪಟ್ಟಿರುವಾಗ ಆ ವಾಕ್ಯವನ್ನು ನಂಬಬೇಕಾ ಅಥವಾ ನಂಬಬೇಡ್ದಂದರೆ, ವಾಕ್ಯದಲ್ಲಿ ಏನಿತ್ತು ಬರೆಯಲ್ಪಟ್ಟಿದೆಯೋ ಆ ವಾಕ್ಯ ಮಾತ್ರ ನಂಬಬೇಕಾಗಿದೆ. ಅಂದರೆ ತಂದೆಯಾದ ದೇವರೇ ಕಳಿಸ್ಕೊಡ್ತಿದ್ದಾರೆ ಯೇಸು ಕ್ರಿಸ್ತನಿಗೆ, ತನ್ನ ಮಗನಾಗಿದ್ದ ಯೇಸು ಕ್ರಿಸ್ತನ ಲೋಕ ಕಳಿಸ್ಕೊಡ್ತಾರೆ. ಯಾಕಂದರೆ ಎಲ್ಲ ಸರ್ವ ಮಾನವರನ್ನು ಅವರ ಪಾಪಗಳಿಂದ ಕಾಪಾಡೋದಕ್ಕೋಸ್ಕರ, ರಕ್ಷಿಸೋದಕ್ಕೋಸ್ಕರ ರಕ್ಷಕನೇ ಕಳಿಸ್ಕೊಡ್ತಾ ಇದ್ದಾರೆ. ಅಂದರೆ ನನ್ನ ಹೊರತು ಯಾವ ರಕ್ಷಕನೂ ಇಲ್ಲ ಅಂತ ಹೇಳಿರ್ತಕ್ಕಂಥ ದೇವರೇ ರಕ್ಷಕನನ್ನು ನೇಮಿಸಿ ಅಭಿಷೇಕಿಸಿ ಈ ಲೋಕಕ್ಕೆ ಕಳಿಸ್ಕೊಡ್ತಾರೆ ಪ್ರಿಯರೇ. ಅಂದರೆ ದೇವರ ಮಾತನ್ನು ನಾವು ಅಂಗೀಕಾರ ಮಾಡಿಕೊಳ್ಬೇಕು, ನಮ್ಮ ಹೆತ್ತಂಥ ತಂದೆ ಹೇಳುವಂಥ ಮಾತನ್ನು ಸ್ವೀಕಾರ ಮಾಡಿಕೊಳ್ಬೇಕು. ಸತ್ಯವೇದ ಗ್ರಂಥದಲ್ಲಿ ಏನಿತ್ತು ಬರೆಯಲ್ಪಟ್ಟಿದೆಯೋ ಆ ಮಾತನ್ನು ನಂಬಬೇಕು. ವಾಕ್ಯಕ್ಕೆ ವಿರೋಧವಾದಂಥ ಬೋಧನೆ ನಾವು ಕೇಳಬಾರ್ದಕ್ಕೆ ನಾವು ಕೇಳುವಂಥ ವಿಷಯದಲ್ಲಿ ಎಚ್ಚರಿಕೆ ತಗೊಳ್ಬೇಕು, ಜಾಗ್ರತೆ ತಗೊಳ್ಬೇಕಾಗಿದೆ ಪ್ರಿಯರಾದ ದೇವರ ಮಕ್ಕಳೇ. ಅಂದರೆ ತಂದೆಯಾದ ದೇವರೇ ತನ್ನ ಯೇಸು ಕ್ರಿಸ್ತನ ಲೋಕರಕ್ಷಕನೇ ಕಳಿಸಿಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಕೆಲವರನ್ನು ಅಂದರೆ ದೇವರ ಭಕ್ತರಾಗಿರ್ತಕ್ಕಂಥ ಭಕ್ತರಿಗೆ ಕೆಲವರಿಗೆ ದೇವರೇನು ಕರಿತಾ ಕೊನದ ರಕ್ಷಕರನ್ನು ದೇವರು ಕರಿತಾ ಇದ್ದಾರೆ. ಯಾರಿಗಂದರೆ ಆತನನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಭಕ್ತರಿಗೆ, ವಿಶ್ವಾಸಿಗಳಿಗೆ, ಆತನಲ್ಲಿರ್ತಕ್ಕಂಥ ಜನರಿಗೆ, ತನ್ನ ದೇವರಿಗೆ ಮೆಚ್ಚುಗೆ ಜನರಿಗೆ, ಅಂದರೆ ತಂದೆಯಾದಂಥ ದೇವರ ಸರ್ವೇಶ್ವರನೇ, ಆ ಪರಮಾತ್ಮನೇ ತನ್ನ ಭಕ್ತಾದಿಗಳಿಗೆ, ತನ್ನ ಭಕ್ತರಿಗೆ, ತನ್ನ ಪ್ರವಾದಿಗಳಿಗೆ, ಸುವಾರ್ತೆ ಮಾಡುವಂಥವರಿಗೆ ಏನು ಕರೀತಂದರೆ ರಕ್ಷಕನು ಅಂತಿದ್ರು ಪ್ರಿಯರೇ. ಯಾಕಂದರೆ ಕ್ರಿಸ್ತ ಪೂರ್ವದಲ್ಲಿ ನೋಡುವಾಗ ಕ್ರಿಸ್ತ ಪೂರ್ವದಲ್ಲಿರ್ತಕ್ಕಂಥ ಇಸ್ರಾಯೇಲ್ ಜನಾಂಗದಿದ್ದರು ನೋಡಿ, ಆ ಇಸ್ರಾಯೇಲ್ ಜನಾಂಗದವರು ಬೇರೆ ಜನಾಂಗದಲ್ಲಿ ಬಾನಿಸರಾಗಿದ್ದಾಗ, ಪಾಪದಲ್ಲಿ ಅಂದರೆ ಆ ದುಸರೆ ಜನಾಂಗದವರು ದುಸರೆ ಒಂದು ಅಧಿಕಾರದಲ್ಲಿ ಇರುವಾಗ ಆ ಬಂಧನ ಬಿಡಿಸೋದಕ್ಕೋಸ್ಕರ ಒಬ್ಬ ದೇವರ ಭಕ್ತನಿಗೆ ರಕ್ಷಕನು ಅಂತೇಳಿ ಪ್ರತಿಷ್ಠೆ ಪಡ್ತಿದ್ದಾರೆ. ಒಂದ್ಸಾರಿ ನೋಡ್ತಿರೋ ವಚನ ಎಲ್ಲಿರುತ್ತೆ ಅಂತೇಳಿ, ಅಂದರೆ ತಂದೆಯ ದೇವರೇ ರಕ್ಷಕ ಅಂತೇಳಿ ಒಬ್ಬ ರಕ್ಷಕನ ನೇಮಿಸ್ತಾ ಇದ್ದಾರೆ. ಅಂದರೆ ಆತನ ನಂಬಿರ್ತಕ್ಕಂಥ ಭಕ್ತರಿಗೆ ಹೇಳ್ತಾ ಇದ್ದಾರೆ ಹೇಳುವಂಥ ಮಾತು. ಒಂದ್ಸಾರಿ ನೋಡಿ, ನ್ಯಾಯಸ್ಥಾಪಕರು 3ನೇ ಅಧ್ಯಾಯ 9ನೇ ವಚನ ಪ್ರಿಯರೇನು? ನ್ಯಾಯಸ್ಥಾಪಕರು 3ನೇ ಅಧ್ಯಾಯ 9ನೇ ವಚನ ಒಂದು ಸಾರಿ ನೋಡಿ.
ಇಸ್ರಾಯೇಲರು ಯೆಹೋವನಿಗೆ ಮೊರೆಯಿಟ್ಟಾಗ, ಏನಂತ್ರಿ? ಇಸ್ರಾಯೇಲರು ಯೆಹೋವನಿಗೆ ಮೊರೆಯಿಟ್ಟಾಗ ಆತನು ಅವರನ್ನು ಬಿಡಿಸುವುದಕ್ಕೋಸ್ಕರ ರಕ್ಷಕನನ್ನು ಎಬ್ಬಿಸಿದನು. ಯಾರನ್ನು ಬಿಡಿಸೋದಕ್ಕೋಸ್ಕರ? ಇಸ್ರಾಯೇಲ್ ಜನಾಂಗದವರು ತಂದೆಗೆ ತಂದ ಪರಮಾತ್ಮನಿಗೆ ಮೊರೆ ಇಟ್ಟಾಗ, ತಂದೆಯ ದೇವರೇ, ನಾವು ಗುಲಾಮತನದಲ್ಲಿ ಬದುಕ್ತಾ ಇದ್ದಿದ್ದೇವೆ, ನಾವು ದಾಸತ್ವದಲ್ಲಿ ಇದ್ದಿದ್ದೇವೆ, ನಮ್ಮನ್ನು ಕಾಪಾಡು ಅಂತೇಳಿ ತಂದೆಯ ದೇವರಿಗೆ ಮೊರೆ ಇಟ್ಟಾಗ ಆ ಇಸ್ರಾಯೇಲ್ ಜನರನ್ನು ಬಿಡಿಸೋದಕ್ಕೋಸ್ಕರ ಆ ತಂದೆಗದ ದೇವರೇ, ಆ ಪರಮಾತ್ಮನೇ ಒಬ್ಬ ರಕ್ಷಕನನ್ನು ಸಿದ್ಧಪಡಿಸ್ತಂತಾರೆ. ಒಂದ್ಸಾರಿ ನೋಡಿ, ಇಸ್ರಾಯೇಲರು ಯೆಹೋವನಿಗೆ ಮೊರೆ ಇಟ್ಟಾಗ ಆತನು ಅವರನ್ನು ಬಿಡಿಸುವುದಕ್ಕೋಸ್ಕರ ರಕ್ಷಕನನ್ನು ಹುಟ್ಟಿಸಿದನು, ರಕ್ಷಕನನ್ನು ಎಬ್ಬಿಸಿದನು, ರಕ್ಷಕನನ್ನು ಎಬ್ಬಿಸಿದನು. ಕಾಲೇಬನ ತಮ್ಮನು ಕೇನಾಜನ ಮಗನೂ ಆದ ಒತಿಯೇಲನೇ ಆ ರಕ್ಷಕನು. ಈ ರಕ್ಷಕನೇನು ಮಾಡಬೇಕು? ಒತಿಯೇಲಂತಕ್ಕಂಥ ಈ ರಕ್ಷಕನೇನು ಮಾಡ್ಬೇಕಂದ್ರೆ, ಇಸ್ರಾಯೇಲ್ ಜನಾಂಗದವರು ದಾಸತ್ವದಲ್ಲಿದ್ದಾರೆ. ಆ ದಾಸತ್ವದಲ್ಲಿರ್ತಕ್ಕಂಥ ಜನರನ್ನು ಬಿಡಿಸೋದಕ್ಕೋಸ್ಕರ ದೇವರು ಒಬ್ಬ ರಕ್ಷಕನನ್ನು ಎಬ್ಬಿಸ್ತಾ ಇದ್ದಾರೆ ಪ್ರಿಯರಾದ ದೇವರ ಮಕ್ಕಳು. ಅಂದರೆ ಭಕ್ತರಿಗೆ ಕೂಡ ದೇವರು ಅಂತ ಹೇಳಿದಾರ, ಪ್ರೀತಿಯಿಂದ ರಕ್ಷಕನು ಅಂತ ಹೇಳಿದ್ದಾರೆ ಪ್ರಿಯರೇ. ಅಂದರೆ ಆ ರಕ್ಷಕನಾಗತಕ್ಕ ನನ್ನ ಹೊರತು ಯಾವ ರಕ್ಷಕನು ಇಲ್ಲ ಅಂತ ಹೇಳತಕ್ಕ ದೇವರೇ, ಆ ದೇವರೇ ನೇಮಿಸಿರುವಾಗ, ಆ ದೇವರೇ ಪ್ರತಿಷ್ಠಿಸುವಾಗ, ಆ ದೇವರೇ ಕಳಿಸಿಕೊಡುವಾಗ, ಆ ದೇವರೇ ರಕ್ಷಕರಂತ ಹೇಳುವಾಗ ನಂಬಬೇಕಾ ನಂಬಬಾರ್ದು? ನಾವು ನಂಬಬೇಕಾಗಿದೆ. ಅದೇ ರೀತಿಯಲ್ಲಿ ಮೊದಲನೇ ಶತಮಾನದಲ್ಲಿ ಸುವಾರ್ತೆ ಮಾಡುವಂಥ ಅಪೋಸ್ತಲನಾದ ಪೌಲನಿಗೆ, ದೇವರ ಒಬ್ಬ ಸೇವಕನಿಗೆ, ಸುವಾರ್ತೆ ಮಾಡುವಂಥ ಸುವಾರ್ತಿಕನಾಗಂಥ ಪೌಲನಿಗೆ, ಅಪೋಸ್ತಲನಾದ ಪೌಲನಿಗೆ ತಂದೆಯಾದ ದೇವರು ಏನಂತ ಕರಿತಾ ಇದ್ದಾರೆ ಒಂದ್ಸಾರಿ ನೋಡ್ತೀರಾ? ಒಂದ್ಸಾರಿ ನೋಡಿ, ಅಪೋಸ್ತಲರ ಕೃತ್ಯಗಳು, ಅಪೋಸ್ತಲರ ಕೃತ್ಯಗಳು 13ನೇ ಅಧ್ಯಾಯ, 13ನೇ ಅಧ್ಯಾಯ 47ನೇ ವಚನ ಪ್ರಿಯರೇ, ಒಂದು ಸಾರಿ ನೋಡಿ. 13:47ನೇ ವಚನ ಏನು ಬರೆಯಲ್ಪಟ್ಟಿದೆ? 47ನೇ ವಚನ, ಹಾಗೆ ಕರ್ತನು ನಮಗೆ ಅಪ್ಪಣೆ ಕೊಟ್ಟಿದ್ದಾನೆ, ಹೇಗೆಂದರೆ ನೀವು, ಇನ್ನೊಂದು ಸಾರಿ ನೋಡಿ, ಹಾಗೆ ಕರ್ತನು ನಮಗೆ ಅಪ್ಪಣೆ ಕೊಟ್ಟಿದ್ದಾನೆ, ಹೇಗೆಂದರೆ ನೀನು ಲೋಕದ ಕಟ್ಟ ಕಡೆಯವರೆಗೆ ರಕ್ಷಕನಾಗಿರುವಂತೆ ನಿನ್ನನ್ನು ಅನ್ಯ ಜನಗಳಿಗೂ ಬೆಳಕನಾಗಿ ನೇಮಿಸಿದ್ದೇನೆ ಎಂದು ದೇವರು ಹೇಳುತ್ತಾನೆ ಅಂದನು. ಯಾರು ಹೇಳ್ತಿದ್ರು ಪ್ರಿಯರೇ? ಪರಮಾತ್ಮನೇ, ನಮ್ಮೆಲ್ಲರನ್ನು ಹೆತ್ತದ ತಂದಿನೇ. ಆ ತಂದೆಯ ದೇವರೇ ಅಪೋಸ್ತಲನಾಗಿರ್ತಕ್ಕಂಥ ಪೌಲನಿಗೆ ಏನು ಹೇಳ್ತಿದ್ರು ಅಂದರೆ, ನೀನು ನಿನ್ನನ್ನು ಅನ್ಯ ಜನಗಳಿಗೂ ಏನು ಮಾಡಿದ್ದೇನೆ ಅಂದರೆ ರಕ್ಷಕನಾಗಿ ನೇಮಿಸಿದ್ದೇನೆ, ರಕ್ಷಕನಾಗಿರುವಂತೆ ಪ್ರತಿಷ್ಠಿಸಿದ್ದೇನೆ. ಯಾಕಂದರೆ ನೀವು ಅನ್ಯ ಜನಗಳಿಗೆ ಹೋಗಿ ಕೂಡ ಸುವಾರ್ತೆ ಮಾಡಬೇಕು. ಸುವಾರ್ತೆ ಅಂದರೆ ಏನು? ಯೇಸು ಕ್ರಿಸ್ತನ ಜನನವನ್ನು, ಆತನ ಮರಣವನ್ನು, ಆತನ ಪುನರುತ್ಥಾನ ಕುರಿತು ಸರ್ವಲೋಕಕ್ಕೆ ಹೇಳಬೇಕು. ಹೇಳಿರುವಾಗ ಆ ಪಾಪದಿಂದ ಬಿಡುಗಡೆ ಹೊಂದಬೇಕು, ಅವರು ರಕ್ಷಣೆ ತೆಗೆದುಕೊಳ್ಬೇಕು. ತೆಗೆದುಕೊಳ್ಳೋದಂದರೆ ಅವರಿಗೆ ವಾಕ್ಯದಿಂದ ಏನು ಮಾಡ್ತಿದ್ದಾನೆ? ಕಾಪಾಡ್ತಿದ್ದಾನೆ. ಯಾರಂದರೆ ಅಪೋಸ್ತಲನಾಗಿರ್ತಕ್ಕಂಥ ಪೌಲನು ವಾಕ್ಯದಿಂದ ಸುವಾರ್ತೆ ಮಾಡೋದ್ರಿಂದ ಆ ಪಾಪ ಅಂತಕ್ಕಂಥ ದಾಸತ್ವದಿಂದ ಮುಕ್ತಿ ಕೊಡ್ತಾನೆ ಪ್ರಿಯರಾದ ದೇವರ ಮಕ್ಕಳೇ. ಆ ಮುಕ್ತಿ ಕೊಡೋದಕ್ಕೋಸ್ಕರನೇ ತಂದೆಯ ದೇವರು ಅಪೋಸ್ತಲನಾದ ಪೌಲನು ಏನು ಹೇಳ್ತದಂದರೆ, ನಿನ್ನನ್ನು ಏನು ಮಾಡ್ತದೆ ಅಂದರೆ, ನೀನು ಲೋಕದ ಕಟ್ಟ ಕಡೆವರೆಗೆ ರಕ್ಷಕನಾಗಿರುವಂತೆ ನಿನ್ನನ್ನು ಅನ್ಯ ಜನಗಳಿಗೆ ಬೆಳಕನಾಗಿ ನೇಮಿಸಿದ್ದೇನೆ ಎಂದು ದೇವರು ಹೇಳುತ್ತಾನೆ, ಪರಮಾತ್ಮನು ಹೇಳುತ್ತಾನೆ, ತಂದೆ ದೇವರು ಹೇಳುತ್ತಾನೆ. ಏನು ಹೇಳ್ತಾರೆ ಅಂದರೆ, ನಿನ್ನನ್ನು ರಕ್ಷಕನಾಗಿ ನೇಮಿಸಿದ್ದೇನೆ, ಅನೇಕ ಜನಗಳನ್ನು ಪಾಪ ಅಂತಕ್ಕಂಥ ದಾಸತ್ವ ಬಿಡಿಸುವಂಥ ರಕ್ಷಕನು ನೀನು, ಕಾಪಾಡುವಾತನು ನೀನು. ಏನಂದರೆ ಸುವಾರ್ತೆ ಮೂಲಕ ಕಾಪಾಡುವಾತನು ಅಂತ ಹೇಳಿ ಹೇಳ್ತಾರೆ ಪ್ರಿಯ. ಹಾಗಾಗಿ ಪ್ರಿಯರಾದ ದೇವರ ಮಕ್ಕಳೇ, ತಂದೆಯಾದ ದೇವರು ತನ್ನ ಮಗನಾದ ಯೇಸು ಕ್ರಿಸ್ತರಿಗೆ ಕೂಡ ಏನು ಹೇಳ್ತಿದ್ದಾರೆ ಅಂದರೆ ರಕ್ಷಕನು ಅಂತ ಹೇಳ್ತಿದ್ದಾರೆ. ಅದೇ ಪ್ರಕಾರ ತನ್ನ ಭಕ್ತಾದಿಗಳು ಕೂಡ, ಸುವಾರ್ತೆ ಮಾಡುವ ಸೇವಕರಿಗೆ ಕೂಡ ಏನು ಹೇಳ್ತಿದ್ದಾರೆ? ರಕ್ಷಕನು, ರಕ್ಷಕರು ನೀವು ಏನಾಗಿದ್ದರೆ ರಕ್ಷಕರು ಅಂತ ಹೇಳಿ ದೇವರು ಮಾತಾಡ್ತಾ ಇದ್ದಾರೆ ಪ್ರಿಯರಾದ ದೇವರ ಮಕ್ಕಳೇ. ಹಾಗಾಗಿ ನಾವೇನು ತಿಳ್ಕೊಬೇಕಂದ್ರೆ, ತಂದೆಯಾದ ದೇವರು ಏನಂತ ಹೇಳ್ತಾ ಇದ್ದಾರೋ ಆ ಮಾತನ್ನು ನಂಬಬೇಕಾಗಿದೆ. ಅಂದರೆ ತಂದೆಯಾದ ದೇವರು ಇದ್ದಿದ್ದಾರೆ, ಆ ತಂದೆಯಾದ ದೇವರೇ ತನ್ನ ಪ್ರಿಯ ಕುಮಾರನಾದ ಯೇಸು ಕ್ರಿಸ್ತನನ್ನು ಲೋಕ ರಕ್ಷಕನಾಗಿ ಕಳಿಸಿಕೊಟ್ಟಿರುವಾಗ ಆ ತಂದೆಯಾದ ದೇವರು ಹೇಳುವಂಥ ಮಾತುಗಳನ್ನು ಪ್ರತಿಯೊಬ್ಬರು ನಾವೇನು ಮಾಡಬೇಕಾಗಿದೆ? ನಂಬಬೇಕಾಗಿದೆ ಪ್ರಿಯರೇ. ಪ್ರತಿಯೊಬ್ಬರು ಏನು ಮಾಡಬೇಕು? ಸ್ವೀಕಾರ ಮಾಡಬೇಕಾಗಿದೆ, ನಂಬಬೇಕಾಗಿದೆ. ಯಾರೆತ್ತು ನಂಬುತ್ತಾರೋ ಅವರಿಗೆ ರಕ್ಷಣೆ ಇದೆ ಪ್ರಿಯರೇ. ಯಾರೆತ್ತು ವಾಕ್ಯಕ್ಕೆ ವಿರುದ್ಧವಾಗಿ ತಿರುಗಿ ಬೀಳ್ತಾರೋ ಅವರಿಗೆ ನಿತ್ಯ ದಂಡನೆ ಅಂತ ಹೇಳಿ ದೇವರ ವಾಕ್ಯವು ಸ್ಪಷ್ಟಪಡಿಸ್ತದೆ ಪ್ರಿಯರಾದ ದೇವರ ಮಕ್ಕಳೇ.